ಸ್ನೇಹಿತರೆ, ನಾಳೆ ಜನವರಿ 28ನೇ ತಾರೀಕು ಮಂಗಳವಾರ ಅಮಾವಾಸ್ಯೆಯ ಹಿಂದಿನ ದಿನ. ಈ ಅಮಾವಾಸ್ಯೆಯ ಹಿಂದಿನ ದಿನ ಮಂಗಳವಾರದ ದಿನ ಬಂತು ಅಂದರೆ ಅಮಾವಾಸ್ಯೆಗಿರುವಂತಹ ಶಕ್ತಿ ಈ ಒಂದು ಮಂಗಳವಾರಕ್ಕೂ ಕೂಡ ಇರುತ್ತೆ ಸ್ನೇಹಿತರೆ. ಇವತ್ತು ನಾನು ನೀವೇನಾದರೂ ವ್ಯಾಪಾರ ವಹಿವಾಟುಗಳನ್ನು ನಡೆಸ್ತಾ ಇದ್ದೀರಾ, ಡ್ರೈವಿಂಗ್ ಕೆಲಸವನ್ನು ಮಾಡ್ತಾ ಇದ್ದೀರಾ, ನಿಮಗೆ ಹಣ ಸರಿಯಾಗಿ ಸಂಪಾದನೆ ಆಗ್ತಾ ಇಲ್ಲ, ಜನಾಕರ್ಷಣೆ ಆಗ್ತಾ ಇಲ್ಲ, ಧನಾಕರ್ಷಣೆ ಆಗ್ತಾ ಇಲ್ಲ ಅಂದರೆ ಜನಾಕರ್ಷಣೆಗೆ ಧನಾಕರ್ಷಣೆಗೆ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮಂಗಳವಾರದ ದಿನ ಈ ಒಂದು ಪರಿಹಾರವನ್ನು ಮಾಡ್ಕೊಂಡ್ರಿ ಅಂದರೆ ವಿಪರೀತವಾದಂತಹ ಒಂದು ಧನಪ್ರಾಪ್ತಿ ಯೋಗ ನಿಮಗೆ ಬರುತ್ತೆ. ಅಂದರೆ ನೀವೇನಾದರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಯಾವುದಾದ್ರೂ ಒಂದು ಚಿಕ್ಕದಾದಂಥ ಒಂದು ಅಂಗಡಿ, ಗೂಡಂಗಡಿ ಇಟ್ಕೊಂಡಿದ್ದೀರಾ, ಅಥವಾ ಒಂದು ತರಕಾರಿ ಅಂಗಡಿ ಇಟ್ಕೊಂಡಿದ್ದೀರೋ, ಏನೇ ಒಂದು ಶಾಪ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅಥವಾ ಯಾವ್ದಾದ್ರು ವಾಹನಗಳನ್ನು ಇಟ್ಕೊಂಡು ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಆಟೋ ಓಡಿಸ್ತಾ ಇದ್ದೀರಾ, ಕಾರು ಓಡಿಸ್ತಾ ಇದ್ದೀರಾ, ಬಸ್ ಓಡಿಸ್ತಾ ಇದ್ದೀರಾ, ಏನೇ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರೂ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೋದು. ಈ ಒಂದು ಪರಿಹಾರ ಜನಾಕರ್ಷಣೆಯನ್ನ ಮಾಡುತ್ತೆ. ಅಂದರೆ ಬಿಸ್ನೆಸ್ಸನ್ನು ಹೆಚ್ಚಿಸ್ತಾ ಹೋಗುತ್ತೆ, ಹಣವನ್ನು ವೃದ್ಧಿಸ್ತಾ ಹೋಗುತ್ತೆ, ಅನಾವಶ್ಯಕವಾಗಿ ವ್ಯಯವಾಗುವುದನ್ನು, ಅದರಲ್ಲೂ ಧನ ವ್ಯಯವಾಗುವುದನ್ನು ತಪ್ಪಿಸುತ್ತೆ ಈ ಒಂದು ಪರಿಹಾರ ಅಂತಾನೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಇದು ಅಮಾವಾಸ್ಯೆಯ ಹಿಂದಿನ ದಿನ ಆಗಿರೋದ್ರಿಂದ ಅತ್ಯಂತ ಶಕ್ತಿ ಇರುವಂಥ ಒಂದು ಮಂಗಳವಾರದ ದಿನ. ಮಂಗಳವಾರದ ದಿನ ಧನವೃದ್ಧಿಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಂಗಳವಾರದ ದಿನ ಯಾವುದೇ ಕಾರಣಕ್ಕೂ ಅಷ್ಟೇ ಸ್ನೇಹಿತರೆ ಸಾಲವನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು. ಮಂಗಳವಾರ ಕುಜನವಾರ ಆಗಿರೋದ್ರಿಂದ ನಾವು ಸಾಲ ಮಾಡಿದ್ವಿ ಅಂತಂದರೆ ಮತ್ತೆ ಮತ್ತೆ ನಮ್ಮ ಕೈಯಲ್ಲಿ ಸಾಲವನ್ನು ಹೆಚ್ಚು ಹೆಚ್ಚು ಮಾಡಿಸ್ತಾನೇ ಹೋಗ್ತಾ ಇರ್ತಾನೆ ಕುಜ. ಹಾಗಾಗಿ ಈ ಕುಜನಿಗೆ ಇಷ್ಟವಾದಂಥ ಈ ಮಂಗಳವಾರದ ದಿನ ನಾವು ಯಾವುದೇ ಕಾರಣಕ್ಕೂ ಈ ರೀತಿ ಸಾಲವನ್ನು ಮಾಡುವಂಥದ್ದನ್ನು ಮಾಡಬಾರ್ದು. ಸಾಲ ಕೊಟ್ಟರೆ ಒಳ್ಳೆಯದು. ಸಾಲ ಕೊಟ್ಟರೆ ಚೆನ್ನಾಗಿ ನಿಮಗೆ ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ಆದರೆ ಸಾಲವನ್ನು ಪಡೆದುಕೊಳ್ಬಾರ್ದು ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ಈ ಒಂದು ಮಂಗಳವಾರದ ದಿನ ನೀವು ಸಾಲವನ್ನು ತೀರ್ಸೋದಿಕ್ಕೆ ಪ್ರಯತ್ನ ಮಾಡಿ. ಹಾಗೆ ಮಂಗಳವಾರದ ದಿನ ನೀವು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸೋದಿಕ್ಕೆ ಹೋಗ್ಬೇಡಿ. ಮಂಗಳವಾರದ ದಿನ ನೀವು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿದ್ರಿ ಅಂದರೆ ಸಾಲಗಾರರಾಗ್ತಾ ಹೋಗ್ತೀರಾ, ದಿನದಿಂದ ದಿನಕ್ಕೆ ಕಷ್ಟಗಳನ್ನು ಅನುಭವಿಸ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಕೆಂಪು ಬಣ್ಣದ ಬಟ್ಟೆಯನ್ನು ಮಂಗಳವಾರದ ದಿನ ಧರಿಸೋದಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಪ್ರತಿ ಮನುಷ್ಯನಿಗೂ ಕೂಡ ಹಣ ಅನ್ನೋದು ಬಹಳ ಮುಖ್ಯ. ಹಣವನ್ನು ಸಂಪಾದನೆ ಮಾಡಬೇಕು ಅಂತ ವಿಪರೀತ ಕಷ್ಟಪಡ್ತಾ ಇರ್ತೀರ, ಆಲೋಚನೆಗೆ ಬಿದ್ದಿರ್ತೀರ, ಸಾಕಷ್ಟು ವ್ಯವಹಾರಗಳನ್ನು ಮಾಡ್ತಾ ಇರ್ತೀರ. ಒಬ್ಬೊಬ್ಬರು ಸ್ವಂತ ಉದ್ಯೋಗವನ್ನು ಮಾಡಿದರೆ ಇನ್ನು ಕೆಲವರು ಬೇರೆಯವರ ಹತ್ತಿರ ಹೋಗಿ ಉದ್ಯೋಗವನ್ನು ಮಾಡ್ತಾ ಇರ್ತಾರೆ. ಈ ರೀತಿ ಇರುವಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಎಷ್ಟೇ ನಾವು ಬಿಸ್ನೆಸ್ಗಳಿಗೆ ಕೈ ಇಟ್ಟರು ಕೂಡ ಎಲ್ಲ ಬಿಸ್ನೆಸ್ಸಲ್ಲೂ ಕೂಡ ಕೈ ಸುಟ್ಕೊತಾ ಇರ್ತೀವಿ. ಅಂದರೆ ಲಾಭ ಅನ್ನೋದು ಇರೋದಿಲ್ಲ, ಬರೀ ನಷ್ಟವೇ ಆಗ್ತಾ ಇರುತ್ತೆ. ಇಲ್ಲ ವೃತ್ತಿಗೆ ಎಲ್ಲಾದರೂ ಹೊರಗಡೆ ಉದ್ಯೋಗಕ್ಕೆ ಹೋಗ್ತಾ ಇರ್ತೀರ ಅಂದರೆ ಆ ಕೆಲಸದಲ್ಲಿ ಏನಾದ್ರು ಎಡರು ತೊಡರು ಬರ್ತಾ ಇರುತ್ತೆ, ಕೆಲಸವನ್ನು ಬಿಡ್ತಾ ಇರ್ತೀರಾ, ಮತ್ತೆ ಬೇರೆ ಕೆಲಸಕ್ಕೆ ಹೋಗ್ತಾ ಇರ್ತೀರಾ, ಸರಿಯಾದ ರೀತಿ ನಿಮಗೆ ಸಂಪಾದನೆ ಬರೋದಿಲ್ಲ. ಇಲ್ಲಾಂದ್ರೆ ನೀವು ತುಂಬ ಎಫರ್ಟ್ ಹಾಕಿ ಕೆಲಸವನ್ನು ಮಾಡ್ತಾ ಇರ್ತೀರಾ, ನಿಮ್ಮ ಒಂದು ಎಫರ್ಟ್ಗೆ ನಿಮ್ಮ ಒಂದು ಶಕ್ತಿ ಮೀರಿ ಕೆಲಸ ಮಾಡಿದ್ರು ಕೂಡ ಅಲ್ಲಿ ನಿಮಗೆ ಆದಾಯ ಕಡಿಮೆ ಇರುತ್ತೆ, ಹಣ ಸರಿಯಾಗಿ ನಿಮಗೆ ಲಭ್ಯ ಆಗ್ತಾ ಇರೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಇದೇ ರೀತಿ ಆಗ್ತಾ ಇದೆ, ಹಣ ವೃದ್ಧಿ ಆಗ್ತಾ ಇಲ್ಲ ಅಂತ ಅಂದ್ರೆ, ಏನಾದರೂ ವಾಹನವನ್ನ ಚಲಿಸುವಂಥವ್ರಾಗಿದ್ರೆ, ಅಂದ್ರೆ ವಾಹನವನ್ನ ಓಡಿಸುವಂಥವ್ರಾಗಿದ್ರೆ, ಲಾರಿ ಓಡಿಸೋರು, ಬಸ್ ಓಡಿಸೋರು, ಆಟೋ ಓಡಿಸುವಂಥವ್ರು, ಕ್ಯಾಬ್ಗಳನ್ನು ಓಡಿಸುವಂಥವ್ರು, ಇಂಥವ್ರಿಗೆ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಸಂಪಾದನೆ ಆಗೋದಿಲ್ಲ. ಬಂದ ಹಣ ಅವರ ಒಂದು ಡೀಸೆಲ್ಗಳಿಗೆ, ಪೆಟ್ರೋಲ್ಗಳಿಗೆ ಖರ್ಚಾಗ್ತಾ ಇರುತ್ತೆ. ಹೋಗಿದ್ದ ಹಣ ಹೋದಂಗೆ ಹೋಗ್ತಾ ಇರುತ್ತೆ, ಸರಿಯಾಗಿ ಹಣ ವೃದ್ಧಿ ಆಗ್ತಾ ಇರೋದಿಲ್ಲ, ಬಿಸ್ನೆಸ್ ಆಗ್ತಾ ಇರಲ್ಲ. ನಿಮ್ಮ ಪಕ್ಕದವರಿಗೆ ದುಡಿಮೆ ಆಗ್ತಾ ಇರುತ್ತೆ, ನಿಮಗೆ ದುಡಿಮೆ ಆಗ್ತಾ ಇರಲ್ಲ, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಕೆಲವೊಮ್ಮೆ ವಾಹನದ ಮೇಲಾಗುವಂಥ ಕೆಟ್ಟ ದೃಷ್ಟಿಯಿಂದನೂ ಆಗಿರ್ಬೋದು, ನಿಮ್ಮ ಜಾತಕದಲ್ಲಿರುವಂಥ ಸಮಸ್ಯೆಗಳಿಂದ ಆಗಿರ್ಬೋದು, ಪಿತೃದೋಷಗಳಾಗಿರ್ಬೋದು, ಏನಾದರೂ ಸಮಸ್ಯೆಗಳು ಇದ್ದೇ ಇರುತ್ತೆ ಮನುಷ್ಯ ಅಂದಮೇಲೆ. ದೃಷ್ಟಿದೋಷ, ನರದೃಷ್ಟಿ ದೋಷ ಅನ್ನೋದು ಕೂಡ ವಿಪರೀತವಾಗಿ ಬಂತು ಅಂತಂದ್ರೆ ಎಲ್ಲವನ್ನ ಕೂಡ ತಗ್ಗಿಸ್ತಾ ಹೋಗುತ್ತೆ, ಯಾವುದ್ರಲ್ಲೂ ಕೂಡ ಒಂದು ಯಶಸ್ಸನ್ನ ಸಿದ್ಧಿಸೋದಿಲ್ಲ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರ ಮಂಗಳವಾರದ ದಿನ ನೀವು ಮಾಡ್ಕೊಳ್ಳೋದ್ರಿಂದ ಅದ್ಭುತವಾದಂಥ ಫಲಿತಾಂಶವನ್ನ ನೋಡ್ತೀರಾ. ದಿನದಿಂದ ದಿನಕ್ಕೆ ನಿಮ್ಮ ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ. ನಾನು ಮುಂಚೆನೇ ತಿಳಿಸಿದಂಗೆ ಜನ ಆಕರ್ಷಣೆ, ಧನ ಆಕರ್ಷಣೆಯನ್ನ ಮಾಡುವಂಥ ಅದ್ಭುತವಾದಂಥ ತಂತ್ರ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ನೀವೇನಾದ್ರೂ ವಾಹನವನ್ನ ಓಡಿಸ್ತಾ ಇರ್ತೀರಿ ಅಂತಂದ್ರೆ ಈ ದಿನ ನೀವು ಇದನ್ನ ಅಮಾವಾಸ್ಯೆ ದಿನ ಕೂಡ ಮಾಡ್ಕೊಂಡ್ರು ಬಹಳ ಒಳ್ಳೆಯದು. ಅಮಾವಾಸ್ಯೆ ಹಿಂದಿನ ದಿನ ಇವತ್ತು ಮಂಗಳವಾರ ಬಂದಿರೋದು ಇನ್ನೂ ತುಂಬಾ ಒಳ್ಳೆಯ ದಿನ. ಹಾಗಾಗಿ ಈ ದಿನ ನೀವು ಈ ಪರಿಹಾರವನ್ನ ಮಾಡ್ಕೊಳ್ಬೋದು. ವಾಹನವನ್ನ ಓಡಿಸುವಂಥವ್ರು ಈ ದಿನ ನಿಮ್ಮ ವಾಹನವನ್ನ ಸ್ವಚ್ಛಗೊಳಿಸ್ಕೊಳ್ಳಿ, ತೊಳಸ್ಕೊಳ್ಳಿ ನಿಮ್ಮ ವಾಹನವನ್ನ. ಗಾಡಿ ಅಥವಾ ನೀವೇ ತೊಳಿತೀರಾ ಅಂದ್ರೆ ಅದನ್ನ ಸರ್ವಿಸ್ ಮಾಡಿಸ್ತೀರೋ ಅಥವಾ ತೊಳಿತೀರೋ ಏನ್ ಮಾಡ್ತೀರೋ ನೀವು ಎಲ್ಲ ತೊಳೆದು ಗಾಡಿಯನ್ನ ಚೆನ್ನಾಗಿ ಒರೆಸಿ ಶುಭ್ರವಾಗಿ ಇಟ್ಕೊಳ್ಳಿ. ನೀವು ಕೂಡ ಎಲ್ಲ ಸ್ನಾನಾದಿಗಳನ್ನ ಮುಗಿಸ್ಕೊಳ್ಳಿ. ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ, ಒಂದು ಪ್ಲೇಟನ್ನ ತೆಗೆದುಕೊಳ್ಳಿ. ಆ ಪ್ಲೇಟನ್ನ ತೆಗೆದುಕೊಂಡು ಆ ಪ್ಲೇಟಿನ ಮೇಲೆ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಈ ಪರಿಹಾರಕ್ಕೆ ಕೆಂಪು ಬಣ್ಣದ ಬಟ್ಟೆನೇ ಬೇಕಾಗಿರೋದು. ಹಾಗಾಗಿ ಯಾಕಂದ್ರೆ ದೃಷ್ಟಿನೂ ಕೂಡ ನಿವಾರಣೆ ಆಗ್ಬೇಕು, ಧನಾಕರ್ಷಣೆ ಕೂಡ ಆಗ್ಬೇಕು. ಹಾಗಾಗಿ ಕೆಂಪು ಬಣ್ಣದ ಬಟ್ಟೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಅನಂತರವಾಗಿ ಇದನ್ನ ದೇವರ ಒಂದು ಗೂಡಲ್ಲಿ, ನಿಮ್ಮ ಒಂದು ದೇವ ಮಂದಿರ, ಪೂಜಾ ಮಂದಿರ ಏನಿರುತ್ತೆ ಅಲ್ಲಿ ಒಂದು ಪ್ಲೇಟ್ ಮೇಲೆ ಇಟ್ಕೊಳ್ಳಿ. ಆ ಕೆಂಪು ಬಣ್ಣ ಬಟ್ಟೆ ಶುಭ್ರವಾಗಿರ್ಬೇಕು, ತೊಳೆದು ಚೆನ್ನಾಗಿ ಒಣಗಿಸಿರ್ಬೇಕು. ಅನಂತರವಾಗಿ ಸುತ್ತ ಆ ಕೆಂಪು ಬಣ್ಣದ ಒಂದು ಕರ್ಚೀಫ್ ಆಕಾರದಲ್ಲಿರುವಂಥ ಬಟ್ಟೆಗೆ ಸುತ್ತ ಅರಶಿನ ಕುಂಕುಮದ ಬೊಟ್ಟುಗಳನ್ನ ಇಟ್ಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ, ಇದಕ್ಕೆ ಒಂದು ಸ್ವಲ್ಪ ಅಂದ್ರೆ ಸುಮಾರು ಒಂದು 5 ಏಲಕ್ಕಿ ಏನಾದ್ರೂ ನೀವು ಬೇಕಾಗುತ್ತೆ. ಏಲಕ್ಕಿಯನ್ನ ತೆಗೆದುಕೊಳ್ಳಿ. ಧನಾಕರ್ಷಣೆಗಾಗಿ ಏಲಕ್ಕಿಯನ್ನ ನೀವು ಇದರಲ್ಲಿ ಬಳಸಬೇಕಾಗುತ್ತೆ. ಕೆಂಪು ದೃಷ್ಟಿಯನ್ನ ನಿವಾರಣೆ ಮಾಡುತ್ತೆ, ಹಂಗಾಗಿ ಕೆಂಪು ಬಟ್ಟೆಯನ್ನ ತೆಗೆದುಕೊಳ್ಬೇಕಾಗುತ್ತೆ. ಇದ್ರ ಜೊತೆಗೆ ಎರಡೇ ಎರಡು ಕವಡೆಯನ್ನ ತೆಗೆದುಕೊಳ್ಬೇಕು. ಲಕ್ಷ್ಮಿ ಕವಡೆಯನ್ನ ತೆಗೆದುಕೊಳ್ಳಿ. ಇದು ಕೂಡ ಅಷ್ಟೇ ಸ್ನೇಹಿತರೆ, ಧನಾಕರ್ಷಣೆಗೋಸ್ಕರ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ 2 ಲಕ್ಷ್ಮಿ ಕವಡೆ ಅಂದ್ರೆ ಹಳದಿ ಬಣ್ಣದ ಕವಡೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇದಕ್ಕೆ ನೀವು 5 ರು ನಾಣ್ಯವನ್ನ ತೆಗೆದುಕೊಳ್ಬೇಕಾಗುತ್ತೆ. 5 ಶುಕ್ರಕಾರಕ 5ನ ನೀವು ಬಳಸೋದ್ರಿಂದ ನಿಮ್ಗೆ ಹಣವನ್ನ ವೃದ್ಧಿಸುತ್ತೆ, ಹೆಚ್ಚು ಹೆಚ್ಚು ಹಣ ಸಂಪಾದನೆ ಆಗುವಂತೆ ಮಾಡುತ್ತೆ ಈ ಒಂದು ಪರಿಹಾರ. ಹಾಗಾಗಿ 5 ರು ನಾಣ್ಯವನ್ನ ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನ ಹಾಕಿ, ಸ್ವಲ್ಪ ಅಕ್ಷತೆಯನ್ನ ಹಾಕಿ ಧೂಪ ದೀಪವನ್ನ ಮಾಡಬೇಕು, ಆರತಿಯನ್ನ ಮಾಡ್ಕೊಳ್ಳಿ. ಒಂದು ಊದ್ಬತ್ತಿಯನ್ನ ಬೆಳಗ್ಬಿಟ್ಟು, ದೀಪವನ್ನ ಬೆಳಗ್ಬಿಟ್ಟು, ಆರತಿಯನ್ನ ಬೆಳಗಿ ನಮಸ್ಕಾರ ಮಾಡಿಕೊಂಡು ಈ ಒಂದು ತಂತ್ರವನ್ನ ನನ್ನ ಒಂದು ಹಣಕಾಸಿನ ವೃದ್ಧಿಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಧನಾಕರ್ಷಣೆಯನ್ನ ಮಾಡುವಂತೆ ಮಾಡು ತಾಯಿ ಅಂತ ಲಕ್ಷ್ಮೀ ಫೋಟೋ ಮುಂದೆ ಇಟ್ಟು ಭಕ್ತಿ ಭಾವದಿಂದ ನಮಸ್ಕಾರ ಮಾಡಿಕೊಂಡು ಒಂದು 21 ಬಾರಿ ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಒಂದು ಮಂತ್ರವನ್ನ ಜಪಿಸಿ. ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು 21 ಬಾರಿ ಈ ಮಂತ್ರವನ್ನ ಪಠನೆ ಮಾಡ್ಕೊಳ್ಳಿ. ಈ ಮಂತ್ರ ಪಠನೆ ಮಾಡ್ಕೊಂಡ ನಂತರ ಇದನ್ನ ನೀವು ಗಂಟನ್ನಾಗಿ ಕಟ್ಕೊಳ್ಳಿ. ಒಂದು ಚಿಕ್ಕ ಗಂಟನ್ನಾಗಿ ಕಟ್ಟಿ ನಮಸ್ಕಾರ ಮಾಡಿಕೊಂಡು ಈ ಒಂದು ಗಂಟನ್ನ ತೆಗೆದುಕೊಂಡು ನಿಮ್ಮ ವಾಹನ ಏನಿರುತ್ತೆ, ನಿಮ್ಮ ವಾಹನದಲ್ಲಿ ನೀವು ಗಾಡಿ ಓಡಿಸುವಂತ ಮೇಲಾದ್ರೂ ಕಟ್ಕೊಳ್ಬೋದು, ಸ್ಟೇರಿಂಗ್ ಹತ್ರನಾದ್ರೂ ಕಟ್ಕೊಳ್ಬಹುದು, ಸ್ಟೇರಿಂಗ್ ನೀವು ತಿರುಗಿಸ್ತೀರಲ್ಲ ಅಲ್ಲಿ ಬೇಕಾದ್ರೂ ಕಟ್ಕೊಳ್ಬೋದು. ನಿಮಗೆ ಅನುಕೂಲ ಎಲ್ಲ ಆಗುತ್ತೆ. ಒಂದು ಬಾಕ್ಸ್ ತರ ಇದ್ರೆ ಅಲ್ಲೂ ಕೂಡ ಇಟ್ಕೊಳ್ಬಹುದು. ಒಟ್ಟು ಕಾಣಿಸೋ ತರ ನೀವು ಕಟ್ಕೊಳ್ಬೇಕು. ಈ ವಾಹನವನ್ನ ಕಟ್ಕೊಂಡ್ರೆ ನೀವು ಏನಾದ್ರೂ ಅಲ್ಲಿ ಡೆಕೋರೇಷನ್ಗೆ ಅಂತ ಫ್ಲವರ್ ಏನಾದ್ರೂ ಹಾಕ್ತಾ ಇರ್ತೀರಾ, ದೇವ್ರದ್ದು ಏನಾದ್ರೂ ಇಟ್ಕೊಂಡಿರ್ತೀರಾ, ಅಲ್ಲೇನೆ ಕಟ್ಟಿ ಇಟ್ಕೊಳ್ಬಹುದು ಸ್ನೇಹಿತರೆ. ಇದನ್ನ ಇದು ಕಾಣಿಸ್ತಾ ಇರಬೇಕು, ನಿಮ್ ಕಣ್ಣಿಗೆ ಕಾಣಿಸ್ತಾ ಇರಬೇಕು. ಯಾರೇ ವಾಹನದಲ್ಲಿ ನಿಮ್ಮ ವಾಹನದಲ್ಲಿ ಸಂಚಾರ ಕೂತ್ಕೊಂಡ್ರೆ ಅವ್ರಿಗೂ ಕಾಣಿಸ್ತಾ ಇರಬೇಕು. ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅಲ್ಲಿ ದೇವ್ರ ಫೋಟೋ ಇದೆ ಅಂತ ಹೇಳಿದ್ರೆ ನೀವು ಇರುವಂತ ಅಂಗಡಿಯಲ್ಲಿ ಅಲ್ಲೇ ಕಟ್ಕೊಳ್ಳಿ ಇದನ್ನ. ನೀವು ಚಿಕ್ಕ ಗಾಡಿ ಏನಾದ್ರೂ ಇಟ್ಕೊಂತೀರಾ ಅಂದ್ರೆ ಗಲ್ಲಾ ಪೆಟ್ಟಿಗೆ ಹತ್ರ ಇಟ್ಕೊಳ್ಳಿ ಇದನ್ನ. ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ಎಷ್ಟರ ಮಟ್ಟಕ್ಕೆ ನಿಮ್ಗೆ ಲಾಭಾಂಶ ಬರುತ್ತೆ, ನಿಮ್ಮ ವ್ಯಾಪಾರ ವಹಿವಾಟು ತುಂಬಾ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ, ಅದ್ಭುತವಾಗಿ ನೀವು ಯಶಸ್ಸನ್ನ ಸಾಧಿಸ್ತೀರಾ, ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ, ಹಣ ನಿಮ್ಮ ಹತ್ರ ಸೇರ್ತಾನೆ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ. ಈ ಒಂದು ಪರಿಹಾರ ಮಾಡ್ಕೊಂಡ ನಂತರ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ನೋಡ್ತೀರಾ, ಒಳ್ಳೆಯ ಒಂದು ರೀತಿಯ ಅಭಿವೃದ್ಧಿ ಆಗುತ್ತೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಕೂಡ ಪ್ರಾಪ್ತಿ ಆಗುತ್ತೆ ಅಂತಾನೆ ನಮ್ಗೆ ಹೇಳ್ತಾರೆ. ಅಂತಹ ಅದ್ಭುತವಾದಂಥ ಪರಿಹಾರ ಇದನ್ನು ನಿಮ್ಮ ಪರ್ಸಲ್ ಕೂಡ, ನೀವು ವೃತ್ತಿಗೆ ಏನಾದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ನಿಮ್ಮ ಪರ್ಸಲ್ ಕೂಡ ಇದನ್ನ ಇಟ್ಕೊಳ್ಬಹುದು. ನಿಮ್ಮ ಮಾಡುವಂಥ ಕೆಲಸದಲ್ಲಿ ಯಾವುದೇ ಎಡರು ತೊಡರು ಇಲ್ದಂಗೆ ಚೆನ್ನಾಗಿ ನಿಮ್ಮ ಒಂದು ಕೆಲಸ ಸಾಗ್ತಾ ಹೋಗುತ್ತೆ, ಉದ್ಯೋಗದಲ್ಲೂ ಕೂಡ ಪ್ರಗತಿಯನ್ನ ಸಾಧಿಸ್ತಿರೋ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇದನ್ನ ಮತ್ತೆ ಮರು ಅಮಾವಾಸ್ಯೆ ಬಂದಂತ ಸಂದರ್ಭದಲ್ಲಿ ಇದನ್ನ ಹಸಿರು ಗಿಡದಲ್ಲಿ ಹಾಕಿ 5 ರು ನಾಣ್ಯನ ಯಾವ್ದಾದ್ರು ದೇವರ ಉಂಡಿಯಲ್ಲಿ ಹಾಕ್ಬಿಟ್ಟು ಈ ಕೆಂಪು ಬಣ್ಣದ ಬಟ್ಟೆ ಮತ್ತೆ ಆ ಏಲಕ್ಕಿ ಎಲ್ಲದನ್ನು ಹಸಿರು ಗಿಡದಲ್ಲಿ ಹಾಕಿ ಮತ್ತೆ ಇದೇ ಪ್ರಕಾರದಲ್ಲಿ ಇದೇ ರೀತಿಯಲ್ಲಿ ಮತ್ತೆ ಮಾಡ್ಕೊಳ್ಳಿ. ತುಂಬಾನೇ ಒಳ್ಳೇದಾಗುತ್ತೆ. ಜೀವನದಲ್ಲಿ ಎಲ್ಲವೂ ಕೂಡ ಒಳಿತನ್ನ ನೋಡ್ತೀರಾ, ಅದೃಷ್ಟವನ್ನ ತಂದು ಕೊಡ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿರೋ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.